ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ್ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಮುಂದುವರೆದ ಭಾಗ. ಕಿಡ್ನಿ ಮತ್ತು ರಕ್ತದ ಮೇಲೆ ರಾತ್ರಿ ಭೋಜನ ಅಥವಾ ಅವಶ್ಯಕತೆಗಿಂತ ಅಧಿಕ ಆಹಾರವನ್ನು ಸೇವಿಸುವುದರಿಂದ ಏನೆಲ್ಲ ಪ್ರಭಾವ ಬೀರುತ್ತದೆ ಎಂದು ನೋಡೋಣ. ರಾತ್ರಿ ಭೋಜನ ಅಥವಾ ಅವಶ್ಯಕತೆಗಿಂತಲೂ ಅಧಿಕ ಆಹಾರ ಅಥವಾ ಕಲುಷಿತವಾದ ಆಹಾರವನ್ನು ಅಥವಾ ವಿರೋಧವಾದ ಆಹಾರವನ್ನು ಸೇವಿಸುವುದರಿಂದ ಶರೀರದಿಂದ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕಲು ಕಿಡ್ನಿಗೆ ಅವಶ್ಯಕತೆಗಿಂತಲೂ ಅಧಿಕ ಶ್ರಮ ಪಡಬೇಕಾಗುತ್ತದೆ ಮತ್ತು ನಿಧಾನವಾಗಿ ಅದರ ಕಾರ್ಯಕ್ಷಮತೆ ಕಡಿಮೆಯಾಗುತ್ತದೆ. ಕಿಡ್ನಿಯಲ್ಲದೆ ಚರ್ಮವೂ ಕೂಡ ಕೆಲವು ತ್ಯಾಜ್ಯ ವಸ್ತುಗಳನ್ನು ಬೆವರಿನ ಮೂಲಕ ಹೊರಹಾಕುತ್ತದೆ. ಆದರೆ ಸ್ವಲ್ಪ ಸಮಯದ ನಂತರ ಚರ್ಮ ರೋಗವು ಹೆಚ್ಚುವ ಸಾಧ್ಯತೆ ಹೆಚ್ಚು. ಎಲ್ಲಿಯವರೆಗೆ ಶ್ವಾಸಕೋಶ ಮತ್ತು ಹೃದಯಕ್ಕೆ ರಕ್ತ ಮತ್ತು ಪ್ರಾಣವಾಯು ಸರಿಯಾಗಿ ಸರಬರಾಜು ಆಗುತ್ತಿರುತ್ತದೆ, ಅಲ್ಲಿಯವರೆಗೆ ಜೀರ್ಣಕ್ರಿಯೆ ಸರಿಯಾಗಿ ನಡೆಯುತ್ತಾ ಇರುತ್ತದೆ. ಏಕೆಂದರೆ ಇವೆರಡರ ಸಂಬಂಧ ಪಾಚನ ಕ್ರಿಯೆಯೊಡನೆ ಘನಿಷ್ಠವಾಗಿದೆ. ಆದ್ದರಿಂದ ಹೃದಯ ಮತ್ತು ಶ್ವಾಸಕೋಶಗಳಿಗೆ ಸಾಕಷ್ಟು ಪ್ರಾಣವಾಯು ದೊರೆಯಬೇಕಾದರೆ ರಾತ್ರಿ ಭೋಜನವನ್ನು ಅವಶ್ಯಕವಾಗಿ ಬಿಡಬೇಕು.
ರಕ್ತದಲ್ಲಿ ಲವಣ, ಗ್ಲುಕೋಸ್, ಪ್ರೋಟೀನ್, ಕೊಬ್ಬು, ಎಂಜೈಮ್ ಹಾಗೂ ಖನಿಜ ಪದಾರ್ಥಗಳು ಕೋಲಾಡಿಯ ಅಂದರೆ ತರಳ ಅವಸ್ಥೆಯಲ್ಲಿ ಇರುತ್ತದೆ. ಇದನ್ನು ಪ್ಲಾಸ್ಮಾ ಎನ್ನುತ್ತಾರೆ. ಆ ಪ್ಲಾಸ್ಮಾದಲ್ಲಿ ರಕ್ತ ಅಣುಗಳು ಇರುತ್ತವೆ. ಇದಲ್ಲದೆ ತ್ಯಾಜ್ಯ ಪದಾರ್ಥವಾದ ಅಮೋನಿಯಾ, ಯೂರಿಯಾ, ಯೂರಿಕ್ ಆಸಿಡ್ ಮೊದಲಾದವು ಬೆರೆತಿರುತ್ತದೆ. ಯಾರು ಹಗಲಿನ ಆಹಾರದಲ್ಲೂ ಅತಿಯಾದ ಹುಳಿ ಮಿಶ್ರಿತವಾದ ಹಾಗೂ ಸಾಂಬಾರ ಪದಾರ್ಥಗಳಿಂದ ಕೂಡಿದ ಭೋಜನವನ್ನು ಮಾಡುತ್ತಾರೋ ಅವರಿಗೆ ತ್ಯಾಜ್ಯ ಪದಾರ್ಥಗಳ ವಿಸರ್ಜನೆ ಕಠಿಣವಾಗುತ್ತದೆ. ಏಕೆಂದರೆ ಎಷ್ಟು ತ್ಯಾಜ್ಯ ಪದಾರ್ಥಗಳ ವಿಸರ್ಜನೆ ಆಗುತ್ತದೋ ಅದಕ್ಕಿಂತಲೂ ಅಧಿಕವಾಗಿ ವಿಷಪೂರಿತ ವಸ್ತುಗಳು ರಕ್ತದಲ್ಲಿ ಸೇರುತ್ತವೆ. ಅವುಗಳನ್ನು ದೂರ ಮಾಡಲು ಶರೀರದ ಕೋಶಿಕೆಗಳಿಗೆ ಹೆಚ್ಚು ಶ್ರಮವಹಿಸಬೇಕಾಗುತ್ತದೆ. ಇದರಿಂದ ಶರೀರದ ಉಷ್ಣತೆ ಹೆಚ್ಚಾಗುತ್ತದೆ. ವಿಷವು ಹೆಚ್ಚಾಗುವುದರಿಂದ ಆಹಾರ ಹಾಗೂ ಉಸಿರಾಟದ ಮೂಲಕ ಒಳಗೆ ಪ್ರವೇಶ ಮಾಡಿದ ಶತ್ರು ಜೀವಾಣುಗಳನ್ನು ನಾಶ ಮಾಡುವ ರಕ್ತದಲ್ಲಿರುವ ನ್ಯೂಟ್ರೋಫಿಲ್ಸ್ ಹಾಗೂ ಮೋನೋಸೈಟ್ಗಳೆಂಬ ರಕ್ಷಕ ದಳ ಶಕ್ತಿಹೀನವಾಗುತ್ತದೆ ಹಾಗೂ ಮೂತ್ರ ಮತ್ತು ಒಡೆದು ಶಕ್ತಿಹೀನವಾದ ಕೋಶಿಕೆಗಳನ್ನು ಹೊರಹಾಕಲು ಅವುಗಳಲ್ಲಿ ಶಕ್ತಿ ಉಳಿಯುವುದಿಲ್ಲ. ಇದರಿಂದ ವ್ಯಕ್ತಿ ಸದಾ ರೋಗಿಯಾಗಿರುತ್ತಾನೆ ಹಾಗೂ ಸಾಂಕ್ರಾಮಿಕ ರೋಗಗಳು ಸುಲಭವಾಗಿ ಅಂಟಿಕೊಳ್ಳುತ್ತವೆ. ರಾತ್ರಿಯ ವೇಳೆಯಲ್ಲಿ ಜೀವಾಣುಗಳು ಅಧಿಕವಾಗಿರುವುದರಿಂದ ಆಹಾರದೊಂದಿಗೆ ಅವುಗಳು ಶರೀರವನ್ನು ಪ್ರವೇಶಿಸುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಸೊಳ್ಳೆ ನೊಣಗಳು ಬೀಳದಿದ್ದರೂ ಬ್ಯಾಕ್ಟೀರಿಯಾಗಳ ಬರುವಿಕೆಯನ್ನು ತಡೆಯಲು ಸಾಧ್ಯವಿಲ್ಲ. ಮತ್ತು ರಾತ್ರಿಯಲ್ಲಿ ಆಮ್ಲಜನಕವು ವಾತಾವರಣದಲ್ಲಿ ಕಡಿಮೆ ಇರುವುದರಿಂದ ರಕ್ತ ಅಣುಗಳಿಗೆ ಆಮ್ಲಜನಕದ ಕೊರತೆಯಾಗುತ್ತದೆ. ಆದ್ದರಿಂದ ಶರೀರದಲ್ಲಿರುವ ಅಂಗ ಪ್ರತ್ಯಂಗಗಳಲ್ಲಿರುವ ರಕ್ತಾಣುಗಳಿಗೆ ಆಮ್ಲಜನಕ ದೊರೆಯುವುದಿಲ್ಲ, ಪೋಷಕ ತತ್ವಗಳನ್ನು ಒದಗಿಸಲು ಆಗುವುದಿಲ್ಲ.
ಇಂಗಲ ಆಮ್ಲದ ವಿಸರ್ಜನೆ ಸರಿಯಾಗಿ ಆಗುವುದಿಲ್ಲ. ಇದರಿಂದ ಸುಸ್ತು, ಹೆದರಿಕೆ, ಬಾಯಾರಿಕೆ ಮತ್ತು ಮೂರ್ಛಾ ಅವಸ್ಥೆಗಳು ಇರುತ್ತವೆ.